ಭೋಜನ ವಾಹನ ಶಯನ ಸ್ನಾನ ಪವಿತ್ರಾಂಗ ರಾಗಕುಸುಮೇಷು ತಾಂಬೂಲವಸನ ಭೂಷಣ ಮನ್ಮಥ ಸಂಗೀತಗೀತೇಷು.
ಭೋಜನ ವಾಹನ ಶಯನ ಸ್ನಾನ ಪವಿತ್ರಾಂಗ ರಾಗ ಕುಸುಮೇಶು ಆಹಾರ, ವಾಹನ, ಹಾಸಿಗೆ, ಸ್ನಾನ, ಪವಿತ್ರವಾದ ಸುಗಂಧಲೇಪನ, ಪುಷ್ಪ ಇವುಗಳಲ್ಲಿ ತಾಂಬೂಲವಾಸನ, ಭೂಷಣ, ಮನ್ಮಥ ಸಂಗೀತೇಶು ತಾಂಬೂಲ, ವಸ್ತ್ರ, ಆಭರಣ, ಕಾಮಸೇವನೆ, ಸಂಗೀತ, ನೃತ್ಯ ಇವುಗಳಲ್ಲಿ ಆದ್ಯ ಇವತ್ತು, ದಿವಾ ಹಗಲು, ವಾ ಅಥವಾ ರಜನಿ ರಾತ್ರಿ, ಪಕ್ಷ ಹದಿನೈದು ದಿವಸ, ಮಾಸಃ ಒಂದು ತಿಂಗಳು, ತಥಾ ಹಾಗೆಯೇ ಋತು ಎರಡು ತಿಂಗಳು, ವಾ ಅಥವಾ ಆಯನಂ ಆರು ತಿಂಗಳು, ಇತಿ ಈ ಪ್ರಕಾರವಾಗಿ ಕಾಲ ಪರಿಚಿತ್ಯ ಕಾಲ ವಿಭಾಗದಿಂದ ಪ್ರತ್ಯಾಖ್ಯಾನಂ ಬಿಡುವಿಕೆಯು ನಿಯಮ ಪ್ರ ನಿಯಮಋತವಾಗಿ ಭವೇತ್ ಆಗುವುದು. ಅಂದರೆ ತಾತ್ಪರ್ಯ ರೂಪದಲ್ಲಿ ಊಟ, ವಾಹನ, ಹಾಸಿಗೆ, ಸ್ನಾನ, ಸುಗಂಧ ದ್ರವ್ಯಾದಿಗಳ ಲೇಪನ, ಹೂ ಇವುಗಳನ್ನು ಮತ್ತು ಎಲೆ ಅಡಿಕೆ, ವಸ್ತ್ರ, ಆಭರಣಗಳು, ಕಾಮ, ಭೋಗ, ಹಾಡುಗಾರಿಕೆ, ನೃತ್ಯ ಇವುಗಳನ್ನು ಈ ಹೊತ್ತು ಹಗಲು ರಾತ್ರಿ ಹದಿನೈದು ದಿವಸ, ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳು ಈ ಪ್ರಕಾರ ಕಾಲವಿಭಾಗದಿಂದ ವೃತ ಮಾಡಿ ತ್ಯಾಗ ಮಾಡುವುದಕ್ಕೆ ನಿಯಮ ವೃತವೆಂದು ಹೆಸರು.